ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಅಪಾಯಕಾರಿಯಾದಂಥ ಬೆಳವಣಿಗೆ ಆಗಿದೆ, ಆದರೆ ಅದನ್ನು ಯಾರೂ ಗಮನಿಸ್ತಾ ಇಲ್ಲ. ನನಗದು ತುಂಬ ಸಖೇದ ಆಶ್ಚರ್ಯವನ್ನು ಉಂಟು ಮಾಡಿದೆ. ಏನು ವಿಷಯ? ತಮಿಳುನಾಡುನಲ್ಲಿರುವಂಥ ಡಿ ಎಂ ಕೆ ಪಕ್ಷ ಇಪ್ಪತ್ತೊಂದು ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಏಪ್ರಿಲ್ ಹತ್ತೊಂಬತ್ತಕ್ಕೆ ಮೊದಲ ಹಂತದಲ್ಲಿ ನಡೀತಾ ಇರುವಂಥ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಅಭ್ಯರ್ಥಿಗಳಾಗಿರುವ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಪ್ರಶ್ನೆ ಪಟ್ಟಿಯ ಬಿಡುಗಡೆ ಅಲ್ಲ, ಅದರ ಜೊತೆ ಅದು ಬಿಡುಗಡೆ ಮಾಡಿರುವಂಥ ಘೋಷಣಾ ಪತ್ರ, ಅದರ ಪ್ರಣಾಳಿಕೆ. ಆ ಪ್ರಣಾಳಿಕೆಯನ್ನು ನೋಡಿದರೆ ಹೇಗೆ ಈ ಪಕ್ಷ ಪ್ರತ್ಯೇಕತಾವಾದವನ್ನು ಬೆಂಬಲಿಸುತ್ತೆ, ಹೇಗೆ ಆ ಪಕ್ಷ ಸಮಗ್ರ ರಾಷ್ಟ್ರಧರ್ಮದ ವಿರೋಧಿಯಾಗಿದೆ ಅನ್ನೋದು ತಮ್ಮ ಗಮನಕ್ಕೆ ಬರುತ್ತೆ. ಮೊದಲನೇದಾಗಿ ಆ ಪಟ್ಟಿಯಲ್ಲಿ ಹೇಳಲಾಗಿದೆ ಘೋಷಣಾ ಪತ್ರದಲ್ಲಿ, ರಾಜ್ಯಪಾಲರ ಮೇಲೆ ಇರುವಂಥ ಅನುಚ್ಛೇದ ಒಂದೂರ ಅರವತ್ತೊಂದರ ಪರವಾಗಿ ಇರುವಂಥ ಇಮ್ಯುನಿಟಿ ಅಂತ ಏನಿದೆ, ಅಂದರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರೊಸೀಜರ್ ಮಾಡುವ ಹಾಗಿಲ್ಲ, ಅದಕ್ಕೆ ಅನುಮತಿ ತೆಗೆದುಕೊಳ್ಳಬೇಕು ರಾಷ್ಟ್ರಪತಿಗಳದ್ದು ಅಂತ ಏನಿದೆ, ಅದನ್ನು ನಾವು ರದ್ದು ಮಾಡುತ್ತೇವೆ. ಅಂದರೆ ಕೇಂದ್ರ ಸರ್ಕಾರದಿಂದ ಬರುವಂಥ ಪ್ರತಿನಿಧಿ, ರಾಷ್ಟ್ರಪತಿಯಿಂದ ರಾಜ್ಯಕ್ಕೆ ಬರುವಂಥ ಪ್ರತಿನಿಧಿ ಏನಿದ್ದಾರೆ ಅವರಿಗೆ ಯಾವುದೇ ರೀತಿಯದಾದಂಥ ಇಮ್ಯುನಿಟಿ ಅನ್ನುವುದೇ ಇರೋದಿಲ್ಲ, ಅವ್ರಿಗೆ ಯಾವುದೇ ರೀತಿಯ ರಕ್ಷಣೆ ಇರೋದಿಲ್ಲ. ರಾಜ್ಯ ಸರ್ಕಾರ ಮನಸ್ಸು ಮಾಡಿದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಒಳಗಡೆ ಹಾಕಬಹುದು. ನಿಮಗೆ ಗೊತ್ತು, ಪಶ್ಚಿಮ ಬಂಗಾಳದಲ್ಲಿ ಸ್ವತಃ ಸಿ ಬಿ ಐ ಮೇಲೆ ಅಲ್ಲಿಯ ಮುಖ್ಯಮಂತ್ರಿ ಮಮತಾ ಬೇಗಂ ಅವರು ದಾಳಿ ಮಾಡಿಸ್ತಾರೆ. ಮುತ್ತಿಗೆ ಹಾಕುವಾಗ ತಾನೇ ಹೋಗಿ ಪ್ರತಿಭಟನೆಯನ್ನು ಮಾಡ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಶೇಖ್ ನವಾಜ್ ಮನೆ ಮೇಲೆ ದಾಳಿ ಮಾಡುವಾಗ ಅಲ್ಲಿಯ ಗೂಂಡಾಗಳನ್ನು ಕರೆಸಿ ಹೊಡೆಸುವ ಕೆಲಸ ಮಾಡಲಾಗತ್ತೆ. ಅಂದರೆ ಕೇಂದ್ರ ಸರ್ಕಾರದ ಸಂಸ್ಥೆಗಳೇನಿದ್ದಾವೆ, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳೇನಿದ್ದಾರೆ, ಅವರು ಯಾರೂ ಇರಬಾರ್ದು. ನಮ್ಮ ರಾಜ್ಯದಲ್ಲಿ ನಾವು ಹೇಗೆ ಬೇಕೋ ಹಾಗೆ ಅವಾಂತರವನ್ನು ಸೃಷ್ಟಿ ಮಾಡ್ತೀವಿ, ನಮಗೆ ಹೇಗೆ ಬೇಕೋ ಹಾಗೆ ಅಧಿಕಾರ ಮಾಡ್ಕೋತೀವಿ, ನಮ್ಮನ್ನು ಯಾರೂ ಕೇಳಬಾರದು, ನಮಗೂ ಮತ್ತು ಕೇಂದ್ರದ ಮಧ್ಯೆ ಸಮನ್ವಯತೆ ಇರಬೇಕಾದಂಥ ಅಗತ್ಯತೆ ಇಲ್ಲ ಅನ್ನೋದನ್ನು ಇವರು ಪ್ರತಿಪಾದನೆಯನ್ನು ಮಾಡ್ತಾರೆ. ಎರಡನೇದಾಗಿ, ಯಾವ ಕೇಂದ್ರ ಸರ್ಕಾರದ ರಾಜ್ಯಪಾಲರಿದ್ದಾರಲ್ಲ, ಆ ರಾಜ್ಯಪಾಲರು ಕುಲಪತಿಗಳನ್ನ ನೇಮಕ ಮಾಡ್ತಿದ್ರು ವಿಶ್ವವಿದ್ಯಾಲಯದಲ್ಲಿ, ಉಪಕುಲಪತಿಗಳನ್ನ. ಅದನ್ನು ರದ್ದು ಮಾಡುವ ಕೆಲಸವನ್ನು ಪಶ್ಚಿಮ ಬಂಗಾಳದ ಸರ್ಕಾರದಲ್ಲಿ ಮಾಡಲಾಯಿತು. ರಾಜ್ಯಪಾಲರು ಯಾಕೆ ಮಾಡಬೇಕು, ನಾವು ಸರ್ಕಾರದವರು ಇದೀವಿ, ನಾವು ಮಾಡ್ತೀವಿ ಅಂತ. ಮೂರನೇದಾಗಿ, C B I, enforcement directorate ಮುಂತಾದಂಥ ಯಾವ ಕೇಂದ್ರ ತನಿಖಾ ದಳಗಳಿದಾವೋ ಅವು ನೇರವಾಗಿ ರಾಜ್ಯಕ್ಕೆ ಬಂದು ದಾಳಿ ಮಾಡುವ ಹಾಗಿಲ್ಲ, ಯಾರನ್ನೂ ಪರಿಶೀಲನೆ ಮಾಡುವ ಹಾಗಿಲ್ಲ, ಅದಕ್ಕೆ ರಾಜ್ಯ ಸರ್ಕಾರ ಅನುಮತಿಯನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಇನ್ನೊಂದು ಇವರ ಧೋರಣೆ. ಇನ್ನೊಂದು, ಅದರ ಜೊತೆಗೆ ವೈದ್ಯಕೀಯ ಪರೀಕ್ಷೆ, ಇಡೀ ರಾಷ್ಟ್ರದಲ್ಲಿ ಒಂದು ನೀಟ್ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ತರಲಾಗಿದೆ, ಪದ್ಧತಿಯನ್ನು ತರಲಾಗಿದೆ. ಇದು ಅತ್ಯಂತ ಸಮಗ್ರವಾಗಿ ಇಲ್ಲಿವರೆಗೂ ಸಮರ್ಪಕವಾಗಿ ನಡ್ಕೊಂಡು ಬಂದಂಥದ್ದು. ತಮಿಳುನಾಡಿಗೆ ಈ ವ್ಯವಸ್ಥೆ ಇರೋದೇ ಇಲ್ಲ.
ಇನ್ನು ಸಿ ಎ ಎ ಕೇಂದ್ರ ಕೇಂದ್ರಕ್ಕೆ ಸಂಬಂಧಪಟ್ಟಂಥ ವಿಚಾರ, ಗೃಹ ಸಚಿವಾಲಯಕ್ಕೆ ಸಂಬಂಧಪಟ್ಟಂಥ ವಿಚಾರ, ನಾಗರಿಕ ತಿದ್ದುಪಡಿ ಕಾಯ್ದೆ. ಈ ಕಾಯ್ದೆಯನ್ನು ನಾವು ರದ್ದು ಮಾಡ್ತೀವಿ ಅಂತ ತಮಿಳುನಾಡಿನ ಘೋಷಣಾ ಪತ್ರದಲ್ಲಿ ಬರೀತಾರೆ. ಹೇಗೆ ಇದನ್ನ ಹೇಳ್ತೀರಿ ಅಂತಂದ್ರೆ, ನಾವು ಎರಡನೇ ಅತಿ ದೊಡ್ಡ ಪಕ್ಷ ಇಂಡಿಯಾ ಅಲಯನ್ಸಲ್ಲಿ, ಇಂಡಿಯಾ ಅಲಯನ್ಸ್ ಸರ್ಕಾರ ಏನಾದರೂ ಬಂದರೆ ನಾವು ಇದನ್ನು ರದ್ದು ಮಾಡ್ತೀವಿ. ಇಡೀ ದೇಶದಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿಗಮ ಅಂತ ಇದೆ, ಅದು ರಸ್ತೆಗಳನ್ನು ಮಾಡುತ್ತೆ. ರಸ್ತೆಗಳನ್ನ ಮಾಡಲಿಕ್ಕೆ ಸಾರ್ವಜನಿಕ ಸಹಭಾಗಿತ್ವವನ್ನು ಪಡೆಯುತ್ತೆ. ನಾವು ಟೋಲ್ ಕಟ್ತೀವಿ, ಅವರು ಆ ದುಡ್ಡನ್ನು ಯಾವುದೋ ಒಬ್ಬ ಔಟ್ಸೋರ್ಸ್ ಮಾಡಿರ್ತಾರೆ, ಆ ದುಡ್ಡನ್ನು ವಸೂಲಿ ಮಾಡ್ಕೋತಾರೆ. ಇದೊಂದು ವ್ಯವಸ್ಥೆಯನ್ನು ನಡ್ಕೊಂಡ್ಬಂದರು. ಇನ್ನು ಮುಂದೆ ಈ ದೇಶದಲ್ಲಿ ಎಲ್ಲಿಯೂ ಟೋಲ್ಗಳೇ ಇರೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಕೇಂದ್ರ ಸರ್ಕಾರದ ಯೋಜನೆಗಳೇನಿದಾವೋ ಅದಕ್ಕೂ ರಾಜ್ಯಕ್ಕೂ ಸಂಬಂಧ ಇರಲಾರ್ದ ಹಾಗೆ ಮಾಡೋದು, ಮತ್ತು ಕೇಂದ್ರ ಸರ್ಕಾರದ ಸಂಸ್ಥೆಗಳ್ಯಾವಿದಾವೋ, ತನಿಖಾ ಸಂಸ್ಥೆಗಳಾಗಲಿ, ಚುನಾವಣಾ ಆಯೋಗ ಇರಲಿ, ಸುಪ್ರೀಂ ಕೋರ್ಟ್ ಇರಲಿ, ಯಾವುದೂ ಇರಲಿ, ಅದು ಯಾವುದು ಬಲಪ್ರ ಸಮರ್ಥವಾಗಿ ಕೆಲಸ ನಿರ್ವಹಿಸಬಾರ್ದು, ಕ್ಷಮತ್ವವನ್ನು ಹೊಂದಿರಬಾರ್ದು, ಅವು ನಾವು ಹೇಳಿದ ಹಾಗೆ ಕೇಳ್ಕೊಂಡಿರಬೇಕು. ಈ ರೀತಿಯ ಧೋರಣೆಯನ್ನು ಇವತ್ತು ವಿಪಕ್ಷಗಳು ಮಾಡ್ತಾ ಇರುವಂಥದ್ದು. ನಾವು ಅಧಿಕಾರಕ್ಕೆ ಬಂದರೆ ಇದನ್ನೆಲ್ಲ ಮಾಡ್ತೀವಿ ಅಂತ ಈಗ ಅವರು ಘೋಷಣೆಯನ್ನು ಮಾಡಿಕೊಂಡಿದ್ದಾರೆ. ಅಂದರೆ ಅಪ್ಪಿತಪ್ಪಿ ಏನಾದರೂ ಇಂಡಿಯಾ ಅಲಯನ್ಸ್ ಸರ್ಕಾರ ಬಂದ್ಬಿಟ್ರೆ ಈ ದೇಶದಲ್ಲಿ ಯಾವ ರೀತಿ ಅರಾಜಕತೆ ಇರುತ್ತೆ ಅನ್ನೋದನ್ನು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ನೋಡಿ, ಈಗ ನರೇಂದ್ರ ಮೋದಿ ಅವರ ಮೇಲೆ ಮತ್ತು ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಮೇಲಿರುವಂಥ ಇವರ ಆರೋಪ ಏನು? ಇವರು ಸಂವಿಧಾನವನ್ನು ಗಾಳಿಗೆ ತೂರಿದ್ದಾರೆ. ಸಂವಿಧಾನದ ಅನುಚ್ಛೇದ ಒಂದೂರ ಅರವತ್ತು ಅರವತ್ತೊಂದು ಹೇಳುತ್ತೆ, ರಾಜ್ಯಪಾಲರಿಗೆ ಒಂದು ಇಮ್ಯುನಿಟಿ ಇರಬೇಕು ಅಂತ ಹೇಳುತ್ತೆ, ರಕ್ಷಣೆ ಇರಬೇಕು ಅಂತ ಹೇಳುತ್ತೆ. ಆ ರದ್ದು ಇಮ್ಯುನಿಟಿಯನ್ನೇ ರದ್ದು ಮಾಡ್ತೀನಿ ಅಂತ ಇವ್ರು ಹೇಳ್ತಾರಂದ್ರೆ ಇವರು ಸಂವಿಧಾನ ಬದಲಿ ಮಾಡ್ತೀನಿ ಅಂತ ಹೇಳ್ತಾರೋ ಇಲ್ವೋ ನೀವು ಹೇಳಿ ನನಗೆ. ಎರಡನೇದು ಸಿ ಐ ಎ, ಸಂವಿಧಾನದಿಂದ ಆಗಿರುವಂಥದ್ದು ಅದು. ಆ ಸಿ ಐ ಎ ರದ್ದು ಮಾಡ್ತೀನಿ ಅಂತಾರೆ. ಅಂದರೆ ಯಾವ ಸಂವಿಧಾನ ಇದೆಯೋ ಆ ಸಂವಿಧಾನವನ್ನು ನಾವು ಸಂಪೂರ್ಣವಾಗಿ ತಿರುಚ್ತೀವಿ, ನಮಗೆ ಹೇಗೆ ಹಾಗೆ ಮಾಡ್ಕೋತೀವಿ, ಅದಕ್ಕೆ ನಮ್ಮನ್ನು ಆಯ್ಕೆ ಮಾಡಿ ಅಂತ. ಎಲ್ರಿಗೂ ಏನು ಅನ್ಸುತ್ತೆ, ವಿಪಕ್ಷಗಳು ಅಂತ ಈಗ ಮಾಡ್ತಾ ಇರೋ ಹೋರಾಟ ಯಾರ ವಿರುದ್ಧ ಅಂದರೆ ಎರಡು ವಿಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ರು. ಒಂದು ಭಾರತೀಯ ಜನತಾ ಪಕ್ಷ, ಇನ್ನೊಂದು ನರೇಂದ್ರ ಮೋದಿ. ಯಾರು ಕೇಳಿದ್ರು ಇದೇ ಮಾತನ್ನೇ ಹೇಳ್ತಾರೆ. ಇವರ ಹೋರಾಟ ನರೇಂದ್ರ ಮೋದಿ ಹಾಗೂ ಬಿ ಜೆ ಪಿ ವಿರುದ್ಧ ಅಂತ ನಾವು ನೀವು ಪರಿಗಣಿಸಿದ್ದೀವಿ. ಹಾಗಲ್ಲ ಅದು. ಇವರ ಹೋರಾಟ ಈ ದೇಶದಲ್ಲಿರುವಂಥ ಎಲ್ಲ ತನಿಖಾ ಸಂಸ್ಥೆಗಳ ಮೇಲೆ, ಇವರ ಹೋರಾಟ ಈ ದೇಶದ ಚುನಾವಣಾ ಆಯೋಗದ ಮೇಲೆ, ಇವರ ವಿರುದ್ಧ ಹೋರಾಟ ಮಾಡ್ತಾ ಇರೋದು ಸುಪ್ರೀಂ ಕೋರ್ಟ್ ಮೇಲೆ. ಅವರೆಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಏನೇ ತೀರ್ಮಾನಗಳಾದರೂ, ಏನೇ ತೀರ್ಪುಗಳಾದರೂ, ಸುಪ್ರೀಂ ಕೋರ್ಟ್ ಯಾವುದೇ ಒಂದು ತೀರ್ಪು ಕೊಟ್ಟರೆ ಅದು ಕೇಂದ್ರ ಸರ್ಕಾರದ ವಿರುದ್ಧವಾಗಿರಬೇಕು. ಚುನಾವಣಾ ಆಯೋಗ ಯಾವುದೇ ಒಂದು ತೀರ್ಮಾನ ತೆಗೆದುಕೊಂಡ್ರೆ ಅದು ಈಗ ಕೇಂದ್ರ ಸರ್ಕಾರದ ವಿರುದ್ಧವಾದಂಥ ಧೋರಣೆಯಲ್ಲಿ ಅದಿರಬೇಕು. ಅಂದರೆ ಕೇಂದ್ರ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸೋ ಆಗಿರಬೇಕು. ಆವಾಗ ಅವು ಸ್ವತಂತ್ರವಾಗಿ ಕೆಲಸ ಮಾಡ್ತಾ ಇದ್ದಾವೆ ಅಂತ ನಾವು ಪರಿಭಾವಿಸಬೇಕು ಅಂತ ಇವರೆಲ್ಲ ಪರಿಗಣಿಸ್ಕೊಂಡ್ಬಿಟ್ಟಿದ್ದಾರೆ. ಎಂಥ ದುರಂತ ಸ್ಥಿತಿ ಇದೆ ನೋಡಿ. ಒಂದು ವಿಷಯವನ್ನು ಇವರು ತಿಳ್ಕೊಂಡಿಲ್ಲ, ಏನಪ್ಪ ಅಂತಂದರೆ ನರೇಂದ್ರ ಮೋದಿ ಅವರು ಹಿತ್ತಲ ಬಾಗಿಲಿನಿಂದ ಪ್ರಧಾನಮಂತ್ರಿ ಆಗಿದ್ದಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಜನಾದೇಶದಿಂದ ಈ ದೇಶದ ಪ್ರಧಾನಮಂತ್ರಿ ಆದಂಥ ಮನುಷ್ಯ ಒಂದು ಸಲ ಬೈ ಬೈ ಫ್ಲೂಕ್ ಆಗಿದ್ದಾರೆ ಅಂತ ಇವರೆಲ್ಲ ಪರಿಭಾವಿಸಿದ್ರು. ಎರಡು ಸಾವಿರದ ಹದಿನಾಲ್ಕು ಅಪ್ಪಿತಪ್ಪಿ ಆಗಿಬಿಟ್ಟಿದ್ದಾರೆ. ಯಾಕೆಂದ್ರೆ ಯು ಪಿ ಎ ಸರ್ಕಾರ ಆಡಳಿತ ವಿರೋಧಿ ಅಲೆ ಇತ್ತು, ಭ್ರಷ್ಟಾಚಾರ ಹಗರಣಗಳಿದ್ವು, ಆದ್ದರಿಂದ ಇವರು ಒಂದ್ಸಲ ಆಗ್ಬಿಟ್ರು, ನೆಕ್ಸ್ಟ್ ಟೈಮ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಕೊಂಡು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮತ್ತೆ ಆಯ್ಕೆ ಮಾಡಿದರು, ಚುನಾಯಿತರನ್ನಾಗಿ ಮಾಡಿದರು.
ಇವರಿಗೆ ಅದನ್ನು ನಂಬಲಿಕ್ಕೆ ಇವ್ರು ತಯಾರೇ ಇಲ್ಲ. ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆಗಲಿಕ್ಕೆ ಯೋಗ್ಯರಲ್ಲ, ಜನ ಅಮಾಯಕರಿದ್ದಾರೆ, ಅವರು ದಾರಿ ತಪ್ಪಿಸಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ ಅಂತ ಇವರೆಲ್ಲ ಭ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ಸಮಸ್ಯೆ ಆಗಿರೋದು ಅದೇ. ಇವರ ಸಮಸ್ಯೆ ಇರೋದೇನೆಂದರೆ, ಮೊದಲನೇದಾಗಿ ಈ ದೇಶದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ನಡೀತಾ ಇರುವಂಥ ವ್ಯವಸ್ಥೆಯನ್ನು ಇವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಎರಡನೇ, ನರೇಂದ್ರ ಮೋದಿ ಅವರ ಆಲೋಚನೆಗಳಿದಾವಲ್ಲ ಅದನ್ನು ಜೀರ್ಣಿಸಿಕೊಳ್ಳಿಕ್ಕೆ ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಮೂರನೇದು, ನರೇಂದ್ರ ಮೋದಿ ಅವರು ಹಿಂದುತ್ವದ ಮೂಲಕ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಅನ್ನುವಂಥ ಒಂದೇ ಒಂದು ಭ್ರಮೆಯಲ್ಲಿದ್ದಾರೆ. ನರೇಂದ್ರ ಮೋದಿ ಕೇವಲ ಹಿಂದುತ್ವದ ಹರಿಕಾರ ಮಾತ್ರ ಅಲ್ಲ, ಹಿಂದುತ್ವದ ಪ್ರತೀಕ ಮಾತ್ರ ಅಲ್ಲ, ಹಿಂದುತ್ವದ ಅಸ್ಮಿತೆ ಮಾತ್ರ ಅಲ್ಲ, ಈ ದೇಶದಲ್ಲಿ ಅಭಿವೃದ್ಧಿ ಮಂತ್ರವನ್ನು ಜಪಿಸಿದ ಮನುಷ್ಯ ಅಂತ ಇವ್ರಿಗಿನ್ನೂ ಅರ್ಥನೇ ಆಗ್ತಾ ಇಲ್ಲ. ಹೀಗಾಗಿ ಇವರೆಲ್ಲ ಏನು ಅನ್ಕೊಂಡಿದ್ದಾರೆ, ಜನರಿಗೆ ಹೇಗಾದರೂ ಬಿಟ್ಟಿ ಭಾಗ್ಯವನ್ನು ಘೋಷಿಸ್ತಾ, ಜನರಿಗೆ ಹೇಗಾದರೂ ಮಾಡಿ ನಾವು ಇನ್ನಿಲ್ಲದ ಹಾಗೆ ಆಮಿಷಗಳನ್ನು ಮಾಡ್ತಾ, ಈ ಬಾರಿಯ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಗೆದ್ಕೊಂಡ್ಬಿಟ್ರೆ, ಒಂದು ಸಲ ನರೇಂದ್ರ ಮೋದಿ ಬಿಜೆಪಿ ಅವರು ವಾಪಸ್ ಹೋಗ್ಬಿಟ್ರೆ ಮುಂದೆ ನಾವು ಇವರಿಗೆ ಬರಲಾರದ ಹಾಗೆ ನೋಡ್ಕೊಳ್ಳುವಂತೆ ಸಂವಿಧಾನವನ್ನು ಸಂಪೂರ್ಣವಾಗಿ ತಿರುಚೋಣ ಅನ್ನುವಂಥ ಆಲೋಚನೆಯಲ್ಲಿದ್ದಾರೆ. ನೋಡಿ, ಡಿ ಎಂ ಕೆ ಈ ರೀತಿಯದಾದಂಥ ಘೋಷಣಾ ಪತ್ರವನ್ನು ಬಿಡುಗಡೆ ಮಾಡಿದೆ, ಪ್ರಣಾಳಿಕೆಯನ್ನು. ಒಬ್ಬರೇ ಒಬ್ಬ ವಿರೋಧ ಪಕ್ಷದವರು ಇದನ್ನು ವಿರೋಧಿಸಿಲ್ಲ. ಒಬ್ಬ ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನು ಬದಲಿ ಮಾಡಬೇಕು ಅಂತ ತನ್ನ ಆಶಯ ಅಂತ ಹೇಳಿದ್ದಕ್ಕೆ ಇವತ್ತಿನವರೆಗೂ ಭಾರತೀಯ ಜನತಾ ಪಕ್ಷ ಅವ್ರಿಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಆದರೆ ಇವರು ಸಂವಿಧಾನ ಸಂಪೂರ್ಣವಾಗಿ ಮೂಲೋತ್ಪಾಟನೆ ಮಾಡುವಂಥ ವಿಚಾರದಲ್ಲಿ ಡಿ ಎಂ ಕೆ ಇದೆ. ಇದರ ಕುರಿತು ಕಾಂಗ್ರೆಸ್ ಮಾತಾ ಮಾತಾಡ್ತಾ ಇಲ್ಲ, ಎಡಚರರು ಮಾತಾಡ್ತಾ ಇಲ್ಲ, ಯಾರೂ ಮಾತಾಡ್ತಾ ಇಲ್ಲ. ಅಂದರೆ ಇವರೆಲ್ಲರ ಉದ್ದೇಶ ಒಂದೇ ಇರೋದು ಏನಂದ್ರೆ, ಈ ಸಂವಿಧಾನವನ್ನು ಬಳಸ್ಕೊಂಡು ನರೇಂದ್ರ ಮೋದಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಈ ಎಲ್ಲ ಸಂಸ್ಥೆಗಳನ್ನ ಸಂಪೂರ್ಣವಾಗಿ ನಾವು ದುರ್ಬಲಗೊಳಿಸಿಬಿಟ್ರೆ ನಾವು ಈ ದೇಶವನ್ನು ಆಳಬಹುದು ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಇದನ್ನು ಜನರಿಗೆ ಅರ್ಥ ಹೇಗೆ ಮಾಡಿಸುವುದು ಅಂತ ನಂಗೆ ನಿಜಕ್ಕೂ ಅರ್ಥ ಆಗ್ತಾ ಇಲ್ಲ. ಜನರಿಗೆ ಇದನ್ನು ಬಿಡಿಸಿ ಹೇಳೋದು ಹೇಗೆ ಅಂತ ತಿಳಿತಾ ಇಲ್ಲ. ಈಗ ಅವರು ಮೊನ್ನೆ ಮಾರ್ಚ್ ಹದಿನೇಳನೇ ತಾರೀಕು ಅವರು ಕೊನೆಯದ ಸಮಾರೋಪ ಕಾರ್ಯಕ್ರಮ ಮಾಡಿದರು ಮುಂಬೈನಲ್ಲಿ, ತಮ್ಮ ಭಾರತ್ ಜೋಡೋ ನ್ಯಾಯಯಾತ್ರೆದು. ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಇದ್ದಕ್ಕಿದ್ದ ಹೇಳ್ತಾರೆ, ಈ ದೇಶದಲ್ಲಿ ಇ ವಿ ಎಂ ಮಷಿನ್ನ ಆತ್ಮ ನರೇಂದ್ರ ಮೋದಿ ಅವರ ಇ ವಿ ಎಂ ಮಷಿನ್ನಲ್ಲಿದೆ ಅಂತ ಹೇಳ್ಬಿಡ್ತಾರೆ. ಅಂದರೆ ಇವರಿಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನೂ ಬೇಡ, ಮತ್ತೆ ಹಳೆ ಬ್ಯಾಲೆಟ್ ಪೇಪರ್ ಬರಬೇಕು. ಆವಾಗ ನಾವು ರಿಗ್ಗಿಂಗ್ ಮಾಡ್ಬೋದು, ಮ್ಯಾನಿಪುಲೇಷನ್ ಮಾಡ್ಬೋದು, ಗಲಾಟೆ ಮಾಡಿಸ್ಬೋದು, ದೊಂಬಿ ಮಾಡಿಸ್ಬೋದು, ಹಳೆಯ ಚುನಾವಣಾ ಪದ್ಧತಿಯನ್ನು ವಾಪಸ್ ತರ್ಬೋದು. ಈ ರೀತಿಯಾದಂಥ ಆಲೋಚನೆ ಇಟ್ಕೊಂಡಿರುವಂಥ ವಿರೋಧ ವಿರೋಧ ಪಕ್ಷಗಳು ಇದನ್ನು ಜನರಿಗೆ ಅರ್ಥ ಮಾಡಿಸಬೇಕಾದಂಥ ಜವಾಬ್ದಾರಿ ಇದೆ. ದಯವಿಟ್ಟು ಈ ಸಂಚಿಕೆಯನ್ನು ಹೆಚ್ಚು ಜನರಿಗೆ ತಲುಪಿಸುವ ಹಾಗೆ ನೋಡ್ಕೊಳ್ಳಿ. ಇದು ಅತಿ ದೊಡ್ಡದಾದಂಥ ಸೂಕ್ಷ್ಮಾತಿ ಸೂಕ್ಷ್ಮ ಅಭಿಯಾನ ಇದು. ನೀವು ನಮ್ಮ ಜೊತೆ ಇದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.